ಎಲ್ರಿಗೂ ಝೀರೋ ಸಂತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಝೀರೋ ಸಂತು, ನನ್ನ ಹೆಸರು ಸಂತು. ಇವಾಗ ಸಮ್ ಮತ್ತೆ ತು ಇದೆ. ಸಂತು ಏನಕ್ಕಾಗಲ್ಲ, ಸಂತು ಅಂತ ಏನಕ್ಕೆ ಕರಿತೀವಿ, ನ ಅಂತ ಏನಕ್ಕೆ ಯೂಸ್ ಮಾಡ್ತೀವಿ? ಸಾಮ್ ಮತ್ತೆ ತು ಮಧ್ಯದಲ್ಲಿ ಸನ್ ಅಂತ ಏನಕ್ಕೆ ಯೂಸ್ ಮಾಡ್ತೀವಿ? ಸಮ್ ಅಲ್ವಾ ಅದು? ಇವಾಗ ಸ ಸ ಸಿ ಸಿ ಕಾಗುಣಿತದಲ್ಲಿ ಲಾಸ್ಟಲ್ಲಿ ಬರೋದು ಸಮ್ ಅಂತ ಅಲ್ವಾ, ಸಮ್ ಸಹ ಅಂತ ಅಲ್ವಾ? ಸಂತು ತಾನೇ ಆಗ್ಬೇಕು, ಸಂತು ಏನಕ್ಕಾಗುತ್ತೆ? ಇದೇ ತರ ಜಂಬ, ಅದು ಜಂ ಜಹ ಅಂತಾನೆ ಹೇಳ್ತೀವಿ ಕಾಗುಣಿತದಲ್ಲಿ. ಅದು ಮಾತ್ರ ಏನಕ್ಕೆ ಜಂಬ ಆಗುತ್ತೆ? ಅದನ್ನ ಮಾತ್ರ ಏನಕ್ಕೆ ಕರೆಕ್ಟಾಗಿ ಓದ್ತೀವಿ? ಹಾಗಾದ್ರೆ ಸಂತು ಅನ್ನೋದು ತಪ್ಪ, ಸಂತು ಅಂತ ಓದ್ಬೇಕಾ? ಇಲ್ಲ. ಅದೇ ತರ ತೆಂಕಣ, ತೆಂಕಣ ಹ್ಮ್ ಅಂತ ಬರುತ್ತೆ. ಅಲ್ಲೇನಕ್ಕೆ ತೆಂಕಣನೂ ಬರಲ್ಲ, ತೆನ್ ಕಣನೂ ಬರಲ್ಲ, ತೆನ್ಕಣನೂ ಅಲ್ಲ, ಅದು ತೆಂಕಣನೂ ಅಲ್ಲ, ತೆಂಗ್ ಹ್ಮ್ ಅಂತ ಬರುತ್ತೆ. ಏನಕ್ಕೆ? ಅದೇ ತರ ಗುಂಡ, ಗುಮ್ಡ ಅಂತ ಏನಕ್ಕೆ ಕೇಳಿ ಕರೆಯಲ್ಲ ಅದನ್ನ ಅಲ್ವಾ? ಅದೇ ತರ ಗುಣ್ಣ, ಗುಂಡ ಅಂತ ಕರೆಯೋದಲ್ಲಿ ಣ್ಣ ಅಂತ ಬರುತ್ತೆ, ಣ ಣ ಣ್ಣ ಅಂತ ಬರುತ್ತೆ, ಏನಕ್ಕೆ? ಅದೇ ತರ ಸುಂದರ, ಸುಂದರದಲ್ಲಿ ನ್, ಸಂತುನಲ್ಲಿ ಹೆಂಗೆ ನ ಬಂದಿತ್ತು ಅದೇ ತರ ಸುಂದರದಲ್ಲೂ ಸುಂದರ ಬರುತ್ತೆ, ನ್ ಅಂತ ಬರುತ್ತೆ. ಸುಮ್ಮದರ ಅಂತ ಕರೆಯಲ್ಲ, ಸುಂಜದರ ಅಂತಾನೂ ಕರೆಯಲ್ಲ ಅಲ್ವಾ? ಅದೇ ತರ ತುಂಬಾ ಪದಗಳಿದೆ. ಆ ಮ್ ಅಂತಾನೂ ಯೂಸ್ ಮಾಡ್ಬೋದು ಕೆಲವೊಂದು ಪದದಲ್ಲಿ, ಅನ್ನ ನ ನ್ ಅಂತಾನೂ ಯೂಸ್ ಮಾಡ್ತಾರೆ ಕೆಲವೊಂದು ಪದದಲ್ಲಿ. ಅದೇ ತರ ಣ್ಣ ಟಟ್ಟ ಡಡ್ಡ ಣ ಣ್ಣ ಅಂತಾನೂ ಯೂಸ್ ಮಾಡ್ತಾರೆ. ಸೊ ಈ ತರ. ಸೊ ಇವೆಲ್ಲ ಏನಿದೆ ಐದು ಅನುನಾಸಿಕ ಅಕ್ಷರಗಳಲ್ವಾ? ವರ್ಗೀಯ ವ್ಯಂಜನ ಅಂತ ಬಂದ್ರೆ ಕನ್ನಡದಲ್ಲಿ ಲಾಸ್ಟ್ ಅಕ್ಷರಗಳೇನಿದೆ ಅದೆಲ್ಲ ಅನುನಾಸಿಕ ಅಕ್ಷರಗಳು. ಈ ಅಕ್ಷರಗಳನ್ನ ಎಲ್ಲಾ ಪದದಲ್ಲೂ ಆ ಕೆಲವೊಂದ್ರಲ್ಲಿ ಒಂದೊಂದ್ ತರ ಬಳಸ್ ಬಳಸ್ತಾರೆ. ಏನಕ್ಕೆ? ಕೆಲವೊಂದ್ರಲ್ಲಿ ನ್ ಅಂತ ಹೇಳ್ ಕರೀತಾರೆ, ಕೆಲವೊಂದ್ರಲ್ಲಿ ನ್ ಅಂತ ಕರೀತಾರೆ, ಎಂ ಅಂತ ಕರೀತಾರೆ. ಬಟ್ ಯಾವ ವರ್ಡ್ಗೆ ಏನ್ ಕರಿಬೇಕು ಅಥವಾ ನಾವು ಕರಿ ಕರಿತಿರೋದು ಕರೆಕ್ಟಾ ಏನು ಗೊತ್ತಾ ನಿಮ್ಗೆ? ನನಗಂತೂ ಗೊತ್ತಿರಲಿಲ್ಲ, ಐದಾರು ವರ್ಷದ ಹಿಂದೆ ಗೊತ್ತಿರಲಿಲ್ಲ ನನಗಂತೂ. ಸೊ ನಿಮ್ಗೇನಾದ್ರೂ ಈ ವಿಡಿಯೋ ನೋಡ್ಬೇಕಾದ್ರೆ ಆ ಅದಕ್ಕೆ ಕಾರಣ ಏನು, ಏನಕ್ಕೆ ನಾವು ಕೆಂಪು ಮ್ ಬರುತ್ತೆ, ನ್ ಏನಕ್ಕೆ ಬರಲ್ಲ, ಕೆಂಪು ಅಂತ ಏನಕ್ಕೆ ಕರೆಯಲ್ಲ, ಕೆಣಪು ಅಂತ ಏನಕ್ಕೆ ಕರೆಯಲ್ಲ? ಸೊ ಇದಕ್ಕೆ ರೀಸನ್ ಗೊತ್ತಾ ನಿಮ್ಗೆ? ಯಾವ ವರ್ಡನ್ನ ಹೆಂಗ್ ಕರಿಬೇಕು? ನೀವು ಕರಿಬೋದು, ನೀವು ಕರೆಕ್ಟಾಗೆ ಕರಿಬೋದು, ಬಟ್ ಏನಕ್ಕೆ ಹಂಗೆ ಕರಿತೀರಾ, ಏನಕ್ಕೆ ಇನ್ನೊಂದ್ ತರ ಕರೆಯಕ್ಕಾಗಲ್ಲ? ಈ ರೀಸನ್ ಗೊತ್ತಾ ನಿಮ್ಗೆ? ಈ ವಿಡಿಯೋ ನೋಡ್ಬೇಕಾದ್ರೆ ನಿಮ್ಗೆ ಏನಾದ್ರು ರೀಸನ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೆ ಇದು ಮೊದಲೇ ಗೊತ್ತಿತ್ತು ಅಂತ. ನನಗೆ ಗೊತ್ತಿರೋ ಪ್ರಕಾರ ತುಂಬಾ ಜನ ಕರೆಕ್ಟಾಗಿ ಓದ್ತಾರೆ, ಬಟ್ ಅದಕ್ಕೆ ಕಾರಣ ಗೊತ್ತಿರಲ್ಲ. ಸೊ ಅವ್ರಿಗೋಸ್ಕರನೇ ಈ ವಿಡಿಯೋ ಮಾಡಿರೋದು, ಎಲ್ರಿಗೂ ಕೂಡ ಈ ಕಾರಣ ಗೊತ್ತಾಗ್ಲಿ ಅಂತ. ಯಾಕಂದ್ರೆ ನಾವೇನೋ ಓದ್ಬಿಡ್ತೀವಿ, ಯಾವುದೇ ಪದ ಕೊಟ್ರು ನಮ್ ನಮ್ಗೆ ಗೊತ್ತಿಲ್ದಾನೆ, ನಮಗ್ ಕಾರಣ ಗೊತ್ತಿಲ್ದಾನೆ ನಾವು ಕರೆಕ್ಟಾಗೆ ಓದ್ತೀವಿ. ಬಟ್ ಚಿಕ್ಕ ಚಿಕ್ಕ ಮಕ್ಳಿಗೆ ಹೇಳ್ಕೊಡ್ಬೇಕಾದ್ರೆ ಅವ್ರುಗಳು ಕೇಳ್ತಾರೆ ಕ್ವಶನ್ನ. ಎಕ್ಸಾಂಪಲು ಮಂಗ ಅಂತ ಇದೆ, ಮಂಗಾನೇ ಏನಕ್ಕಾಗುತ್ತೆ? ಮಮ್ಮ, ಮಮ್ಗ ಅಲ್ವಾ ಅದು? ಯಾಕಂದ್ರೆ ಮಮ್ಮ ಮಿಮ್ಮಿ ಕಾಗುಣಿತ ಬರೀಬೇಕಾದ್ರೆ ಮಮ್ ಮಹಾ ಅಂತ ತಾನೇ ಬರೆಯೋದು. ಸೊ ಮಮ್ ಇದೆ, ಗ ಇದೆ, ಮಮ್ಗ ಅಲ್ವಾ? ಈ ತರ ಕೇಳಿರ್ಬೋದು ತುಂಬಾ ಜನ, ನಿಮ್ಮ ಮಕ್ಳುಗಳಾಗಿರ್ಬೋದು, ನಿಮ್ ಸುತ್ತಮುತ್ತ ಮಕ್ಳುಗಳಾಗಿರ್ದ್ರು ಆಗಿರ್ಬೋದು, ಕೇಳಿರ್ತಾರೆ. ಸೊ ಅವ್ರಿಗೆ ನೀವು ಗೊತ್ತಿಲ್ಲ, ನೀವು ಆನ್ಸರ್ ಹೇಳಿರ್ತೀರಾ ಅಥವಾ ಇದು ಹಿಂಗೆ ಓದ್ಬೇಕು ಅಂತ ಓದ್ಸಿರ್ತೀರಾ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಗೊತ್ತಾಗ್ಲಿ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಕ್ಕೆ ಅಂತ ಪ್ರತಿಯೊಂದಕ್ಕೂ ನಾನು ಕಾರಣ ಹೇಳ್ತೀನಿ. ತುಂಬಾ ಸಿಂಪಲ್ ಆಗಿದೆ. ನಿಮ್ಗೆ ಕಾರಣ ಕೇಳಿದ ಮೇಲೆ ಓ ಇದಾ ಕಾರಣ ಅಂತ ಅನ್ಸ್ಬಿಡುತ್ತೆ, ನಿಮ್ಗೆ ಸರ್ಪ್ರೈಸ್ ಆಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ವಿಡಿಯೋ ಫುಲ್ಲು ನೋಡಾದ್ಮೇಲೆ ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಗೊತ್ತಾಗ್ಲಿ, ಈ ಒಂದು ಸರಳ ಕಾರಣಗಳು ಗೊತ್ತಾಗ್ಲಿ, ಏನಕ್ಕೆ ಹಿಂಗೆ ಕರಿತೀವಿ ಅನ್ನೋದು ಗೊತ್ತಾಗ್ಲಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಓಕೆ, ಇವಾಗ ನಾನು ಎಷ್ಟು ಒಂದು ಎರಡು ಮೂರು ನಾಲ್ಕು ಐದು ಹನ್ನೊಂದು ಪದಗಳನ್ನ ಬರ್ಕೊಂಡಿದ್ದೀನಿ. ಈ ಹನ್ನೊಂದು ಪದದಲ್ಲಿ ಈ ಹನ್ನೊಂದು ಪದಗಳ ಮೂಲಕ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನಕ್ಕೆ ಇದನ್ನ ಹಿಂಗೆ ಕರೀತಾರೆ ಅಂತ. ಸೊ ಇನ್ನು ಈ ಹನ್ನೊಂದನು ಬೇರೆ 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 ವಿಧವಾದ ಪದಗಳು. ಸೊ ಇಷ್ಟು ಅರ್ಥ ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗೋಗ್ಬಿಡುತ್ತೆ ಏನಕ್ಕೆ ಕರಿತೀವಿ ಅಂತ. ಸೊ ಒಂದೊಂದಾಗಿ ಹೋಗೋಣ. ಮೊದಲನೇ ಹೆಸರು ನಾನು ಸಂತು ಅಂತ ತಗೊಂಡಿದ್ದೀನಿ. ಇಲ್ಲಿ ನೀವು ಯಾವುದೇ ಪದ ಆಗಿರ್ಬೋದು, ಈ ಅಮ್ಮ ಸೊನ್ನೆ ಇದು ಬರುತ್ತಲ್ಲ, ಇದನ್ನ ಹೆಂಗ್ ಓದಬೇಕು, ಏನಕ್ಕೆ ಹಂಗೆ ಓದಬೇಕು ಅಂತ ಅಲ್ವಾ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿರೋದು. ಸೊ ಯಾವುದೇ ಪದ ಆದ್ರೂ ಈ ಸೊನ್ನೆ ಪಕ್ಕದಲ್ಲಿರೋ ಅಕ್ಷರ, ಸೊನ್ನೆ ಆದ್ಮೇಲೆ ಬರೋ ಅಕ್ಷರನ ನೀವು ನೋಡಬೇಕು. ಈ ಅಕ್ಷರ ಯಾವ ವ್ಯಂಜನಗಳಲ್ಲಿ ಬರುತ್ತೆ ಅಂತ. ಇವಾಗ ನೀವು ವರ್ಗೀಯ ವ್ಯಂಜನಗಳು ಯಾವ ವರ್ಗೀಯ ವ್ಯಂಜನಗಳಲ್ಲಿ ಬರುತ್ತೆ? ಇವಾಗ ವರ್ಗೀಯ ವ್ಯಂಜನಗಳು ಯಾವುದು? ಐದೈದು ಇಪ್ಪತ್ತೈದು, ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿದೆ ಅಲ್ವಾ? ಯಾವ್ದ್ಯಾವುದು? ಕ ಖ ಗ ಘ ಞ ಚ ಛ ಜ ಝ ಜ್ಞ ಟ ಠ ಡ ಢ ಣ ತ ಥ ದ ಧ ನ ಪ ಫ ಬ ಭ ಮ ಅಲ್ವಾ? ಈ ಟೋಟಲ್ ಐದು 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 ಇಪ್ಪತ್ತೈದು ವರ್ಗೀಯ ವ್ಯಂಜನಗಳಿದೆಯಲ್ಲ. ಇವಾಗ ಇಲ್ಲಿ ಅಮ್ ಅಂತ ಇದೆ, ಸಮ್ ತು ಅಂತ ಓದಲ್ಲ, ಸಣ್ಣ ಸಂತು ಅಂತ ಓದ್ತೀವಿ. ಏನಕ್ಕೆ ಅಂದ್ರೆ ಸೊನ್ನೆ ಆದ್ಮೇಲೆ ಇರೋದೇನು ತು ಅಂತ ಇದೆ. ಇದು ಯಾವ ಅಕ್ಷರ ಇದರಲ್ಲಿ? ಇದಲ್ವಾ, ತ ತತ್ತ ತಿ ತಿ ತು ತು ಅಲ್ಲಿ ಬರ್ ಅದ್ರಲ್ಲಿ ಆ ಕಾಗುಣಿತದಲ್ಲಿ ಬರುತ್ತಲ್ವಾ. ಸೊ ಈ ಅಕ್ಷರ. ಸೊ ನಾವ್ ಇದನ್ನ ಹೆಂಗ್ ಓದ್ಬೇಕು? ಈ ಲೈನಲ್ಲಿ ಲಾಸ್ಟ್ ಅಲ್ಲಿ ಇರುತ್ತಲ್ಲ ಅನುನಾಸಿಕ ಅಕ್ಷರ, ಅದನ್ನ ಅರ್ಧ ಓದ್ಬೇಕು. ಅಂದ್ರೆ ನಾ ಅಂತ ಇದೆಯಲ್ಲ, ಇದನ್ನ ನ್ ಅಂತ ಓದ್ಬೇಕು ಈ ಸೊನ್ನೆನ. ಸೊ ಸ ನ್ ತು ಸಂತು, ಓಕೆನಾ? ಸೊ ಇದೇ ತರ ಇದು ಎಲ್ಲದಕ್ಕೂ ಇದು ಕರೆಕ್ಟಾ ನಾನು ಹೇಳ್ತಿರೋದು ಅಂತ ನಾವೇ ಈ ವಿಡಿಯೋದಲ್ಲಿ ವೆರಿಫೈ ಮಾಡೋಣ, ಓಕೆನಾ? ಸೊ ಇಲ್ಲಿ ಜಂಬ ಅಂತ ಓದ್ತೀವಿ ನಾವು, ಕರೆಕ್ಟಾ? ಸೊನ್ನೆ ಆದ್ಮೇಲೆ ಯಾವ ಅಕ್ಷರ ಇದೆ? ಬಾ ಇದೆ. ಸೊ ಬಾ ಎಲ್ಲಿ ಬರುತ್ತೆ?
ಇಲ್ಲಿ ಬರುತ್ತೆ. ಸೊ ಇದ್ರ ಕೊನೆಯಲ್ಲಿರೋ ಅನುನಾಸಿಕ ಅಕ್ಷರ ಯಾವುದು? ಮ. ಸೊ ಮಾನ ಮ್ ಅಂತ ಓದಬೇಕು, ಮ್ ಅಂತ ಓದಬೇಕು. ಸೊ ಜ ಮ್ ಬ, ಜಂಬ, ಕರೆಕ್ಟ್ ಅಲ್ವಾ? ಇದನ್ನ ಜಂಬ ಅಂತಾನೆ ತಾನೇ ಓದೋದು, ಬೇರೆ ಜನ್ಬ ಅಂತ ಓದಲ್ಲ, ಜಣಬ ಅಂತ ಓದಲ್ಲ. ಇದು ಜ್ಞ ಜ್ಞ, ಇದು ಆಕ್ಚುಲಿ ಕ ಖ ಗ ಘ ಜ್ಞ ಅಂತ ಬರುತ್ತೆ. ಇದು ಚ ಛ ಜ ಜ ಜ್ಞ ಅಂತ ಬರುತ್ತೆ. ಸೊ ಎರಡಕ್ಕೂ ತುಂಬಾ ಜನ ಕರೆಕ್ಟಾಗಿ ಉಚ್ಚಾರ ಮಾಡಲ್ಲ. ಆ ಈ ಮೂರು ಈ ನಾಲ್ಕು ಓದ್ಬೇಕಾದ್ರೆ ನಾವು ನಾಲ್ಗೆಲ್ಲಿ ಹೇಗೆ ಓದ್ತೀವೋ ಅದೇ ತರ ಜ್ಞಾನ ಜ್ಞ ಅಂತ ಬರುತ್ತೆ, ಜ್ಞ ಅಂತ ಬರುತ್ತೆ, ಹಂಗ್ ಓದ್ಬೇಕು. ಇದು ಅಷ್ಟೇ, ಚ ಛ ಜ ಝ ಹೆಂಗ್ ಬರುತ್ತೋ ಅದೇ ತರ ಜ್ಞ ಅಂತ ಬರುತ್ತೆ ಇದು. ಸೊ ಬಿಡಿ, ಇದು ಇದು ಜಾಸ್ತಿ ಎರಡು ಆಲ್ಮೋಸ್ಟ್ ಕೇಳಿಸ್ ಕೇಳಿಸ್ಕೊಳಕ್ ಒಂದೇ ತರ ಕೇಳಿಸುತ್ತೆ, ಅದಕ್ಕೆ ನಾನು ಇದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಿಲ್ಲ, ಈ ಮೂರು ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ. ನೆಕ್ಸ್ಟು ತೆಂಕಣ, ಹ್ಮ್ ಅಂತ ಬರುತ್ತೆ ಇಲ್ಲಿ. ಏನಕ್ಕೆ ಅಂದ್ರೆ ಕಾ ಇದೆ ಇಲ್ಲಿ, ಕಾ ಇರೋದು ಇಲ್ಲಿ. ಸೊ ಹ್ಮ್ ಅಂತ ಇದ್ರದ್ದು ಬರೋದು, ಇದ್ರದ್ದು ಏನಾದ್ರು ನಾವು ಅರ್ಧ ಓದಿದ್ರೆ, ಫುಲ್ ಓದ್ದೇನೆ ಅರ್ಧ ಓದಿದ್ರೆ ಹ್ಮ್ ಅಂತ ಬರುತ್ತೆ. ಸೊ ಅದಕ್ಕೆ ತೆಂಕಣ. ಗುಂಡ, ಅಣ್ಣ ಅಣ್ಣ ಅಂತ ಬರುತ್ತೆ. ಏನಕ್ಕೆ ಅಂದ್ರೆ ಡಾ ಇದೆ ಇಲ್ಲಿ, ಡಾ ಇರೋದು ಇಲ್ಲಿ. ಸೊ ಅಣ್ಣ ಅಣ್ಣ ನಾನ ಅರ್ಧ ಓದಬೇಕು, ಗುಂಡ. ಸೊ ಅದೇ ತರ ಸುಂದರ, ದಾ ಇದೆ, ದಾ ಇರೋದು ಇಲ್ಲಿ. ಸೊ ನಾನ ಅರ್ಧ ಓದ್ಬೇಕು. ಸುನ್ ದರ, ಸಂತು ಹೆಂಗೆ ಓದಿದ್ವು ಅದೇ ತರ ಸುನ್ ಸನ್ ತು ಓದಿದ್ವಿ, ಅದೇ ತರ ಸುನ್ ದರ, ಸುಂದರ. ಕ್ಲಿಯರ್ ಅಲ್ವಾ? ಸೊ ನೆಕ್ಸ್ಟ್ ಕಂಚು, ಇಲ್ಲಿ ಛ ಇದೆ, ಛ ಬರೋದು ಇಲ್ಲಿ. ಸೊ ಚ ಛ ಜ ಝ ಞ ಇದನ್ನ ಅರ್ಧ ಓದಬೇಕು. ಬಟ್ ಇದನ್ನ ಬರೀ ಇದೊಂದು ಅಕ್ಷರ ಓದಿದ್ರೆ ಗೊತ್ತಾಗಲ್ಲ ನಾವು ಅದನ್ನ ಕರೆಕ್ಟಾಗಿ ಓದ್ತೀವ ಅಂತ. ಅದಕ್ಕೆ ಇಲ್ಲಿ ಓದ್ಬೇಕಾದ್ರೆ ನಾವು ಅದು ಅದು ಕರೆಕ್ಟಾಗಿ ಹೇಳಿರ್ತೀವಿ, ಕಂಚು ಞ ಅಂತ ಓದಿರ್ತೀವಿ ಇಲ್ಲಿ ಕರೆಕ್ಟಾಗಿ. ಸೊ ಇದು ಸರಿ. ಕೆಮ್ಮಪ್ಪು, ಮ ಮ ಅಂತ ಬರುತ್ತೆ. ಏನಕ್ಕೆ ಅಂದ್ರೆ ಇಲ್ಲಿ ಪಾ ಇದೆ. ಸೊ ಇದಕ್ಕೆ ಮಾನ ಅರ್ಧ ಓದಬೇಕು, ಮ್ ಅಂತ ಓದಬೇಕು. ಅದೇ ತರ ಮಂಗ, ಇಲ್ಲಿ ಗಾ ಇದೆ. ಸೊ ಜ್ಞ ಕ ಖ ಗ ಗ ಜ್ಞ ಇದೆಯಲ್ಲ ಅದನ್ನ ಅರ್ಧ ಓದಬೇಕು, ಮಂಗ ಂ ಅಂತ ಓದಬೇಕು, ಅದು ಆಯ್ತು. ಮಂಥನ, ಥ ಇದೆ, ಥ ಇದೆ, ಅದಕ್ಕೆ ನ ಅರ್ಧ ಓದಬೇಕು. ಮನ್ನತನ, ಮಂಥನ. ಅಂಜಿಕೆ, ಕಾ ಇದೆ, ಸೊ ಂ ಅಂತ ಓದಬೇಕು, ಅಂಜಿಕೆ. ತೆಂಕಣ, ಕಾ ಇದೆ, ಸೊ ಅದನ್ನು ಅಷ್ಟೇ ಗ್ ಅಂತ ಓದಬೇಕು, ತೆಂಕಣ. ಅಂಜಿಕೆಯಲ್ಲಿ ಇದನ್ನು ಓದಬೇಕು, ಅಂಜಿಕೆ, ಜ್ಞ ಜ್ಞ ಅರ್ಧ ಓದಬೇಕು. ಸೊ ಇಷ್ಟೇ, ಯಾವುದೇ ಪದಗಳಾಗಿದ್ರು ಅಷ್ಟೇ, ಈ ಇಷ್ಟರಲ್ಲಿ ಅದ್ರ ಮುಂದಿನ ಪದ ಈ ಇಷ್ಟರಲ್ಲಿ ಯಾವುದಾದ್ರೂ ಒಂದು ಬಂದರೆ ಮುಂದಿನ ಅಕ್ಷರ ಈ ಕೊನೆಯಲ್ಲಿರುತ್ತಲ್ಲ ಅನುನಾಸಿಕ ಅಕ್ಷರ, ಅದನ್ನ ಅರ್ಧ ಓದಬೇಕು, ಅರ್ಧ ಓದಿ ಕಂಟಿನ್ಯೂ ಮಾಡಬೇಕು. ಸೊ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಇದು ನಾನು ಹೆಂಗೆ ಕಲ್ತಿದ್ದು ಅಂತ ಅಂದರೆ, ಐದಾರು ವರ್ಷದಿಂದ ನಾನು ಯಾವುದೋ ಒಂದು ಕ್ಲಾಸ್ ಕೇಳಬೇಕಾದ್ರೆ ಯಾರೋ ಒಬ್ಬರು ಹೇಳ್ತಿದ್ರು, ಇದನ್ನ ಎಕ್ಸ್ ಎಕ್ಸ್ಪ್ಲೇನ್ ಮಾಡಿದ್ರು. ಅವಾಗ ನನಗನ್ನಿಸ್ತು, ಇಷ್ಟು ಈಸಿ ಇತ್ತಾ, ಇಷ್ಟು ಈಸಿನಾ ಇದು ರೀಸನ್ನು, ನನಗೆ ಗೊತ್ತೇ ಇರ್ಲಿಲ್ವಲ್ಲ ರೀಸನ್ನು ಅಂತ ಅನಿಸ್ತು. ಸೊ ಅವಾಗ ಅನ್ಕೊಂಡಿದ್ದೆ ಎಲ್ರಿಗೂ ಹೇಳ್ಬೇಕು ಇದನ್ನ, ಎಲ್ರಿಗೂ ಗೊತ್ತು ಮಾಡಿಸ್ಬೇಕು ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಸೊ ಇವಾಗ ಇನ್ನೊಂದು ಡೌಟ್ ಬರ್ಬೋದು ನಿಮಗೆ, ಬರೀ ಈ ಇಷ್ಟ ಅಕ್ಷರ ಮಾತ್ರ ಹೇಳಿದ್ದೀನಲ್ಲ, ಬೇರೆ ಅಕ್ಷರ ಏನಾದರೂ ಬಂದರೆ ಸೊನ್ನೆ ಆದಮೇಲೆ ಅಂತ. ಇವಾಗ ಸಂತು ಈ ತು ಏನೋ ಬರೀ ಈ ಇದ್ರೊಳಗಡೆನೆ ಬಂದಿದೆ, ಬಟ್ ಇಲ್ಲೇನಾದ್ರು ಬೇರೆ ಅಕ್ಷರ ಬಂದರೆ ಹೆಂಗೆ ಅಂತ. ಎಕ್ಸಾಂಪಲು, ಬೇರೆ ಈ ವರ್ಗೀಯ ವ್ಯಂಜನಗಳು ಬಿಟ್ಟರೆ ಇನ್ನೂ ಎಷ್ಟೊಂದು ಅಕ್ಷರಗಳಿದೆ ಕನ್ನಡದಲ್ಲಿ. ಅಂದರೆ ಸ್ವರಗಳಾಗಿರ್ಬೋದು, ಆ ಇಂದ ಅಂ ಅಹವರೆಗೂ. ಸೊ ಇದು ಬರುತ್ತಾ ಸಮ್ ಆದಮೇಲೆ ಇದು ಬರುತ್ತೆ ಅಂತ ಅನ್ಸುತ್ತಾ ನಿಮಗೆ? ಆ ಸಮ್ ಆ ಅಂತ ಏನಾದ್ರು ಬರುತ್ತಾ, ಅಥವಾ ಈ ಬರುತ್ತಾ, ಸಮ್ ಇ ಅಂತ? ಇವೆಲ್ಲ ಬರಲ್ಲ, ಸ್ವರಗಳು ಯಾವುದು ಬರಲ್ಲ, ಓಕೆನಾ? ಸೊ ನೆಕ್ಸ್ಟು ಯಾವುದು ಅವರ್ಗೀಯ ವ್ಯಂಜನಗಳು, ಯಾ ಇಂದ ಲಾವರೆಗೂ ಏನಿದೆ ಅದು ಬರುತ್ತಾ? ಸೊನ್ನೆ ಆದಮೇಲೆ ಅದು ಬರೋ ಚಾನ್ಸಸ್ ಇದೆಯಾ? ಇದೆ. ಎಕ್ಸಾಂಪಲ್ಲು ಸಂ ಸಂಯಮ, ಇದಕ್ಕೆ ಯಾ ಇದೆ, ಬಟ್ ಆದ್ರೂ ಮ್ ಅಂತಾನೆ ಓದ್ತೀವಿ, ಸಮ್ ಅಂತಾನೆ ಓದ್ತೀವಿ, ಕರೆಕ್ಟಾ? ಅದೇ ಥರ ಬೇರೆ ಯಾವುದಿದೆ? ಅಂಶ, ಅಂಶ, ಇದು ಶ, ಅಂಶ ಅಂತ ಓದ್ತೀವಿ. ಸೊ ಇದರಿಂದ ಏನರ್ಥ ಆಗುತ್ತೆ ಅಂದ್ರೆ, ವರ್ಗೀಯ ವ್ಯಂಜನಗಳಿಗೆಲ್ಲ ಅದ್ರ ಲಾಸ್ಟ್ ಅಕ್ಷರಗಳು ಅನುನಾಸಿಕ ಅಕ್ಷರಗಳು ಯಾವ್ದಿರುತ್ತೆ ಅದ್ರಲ್ಲಿ ಅರ್ಧ ಓದಬೇಕು ಅಕ್ಷರನ. ಅದೇ ಥರ ಅವರ್ಗೀಯ ವ್ಯಂಜನಗಳು ಯಾ ಇಂದ ಲಾವರ್ಗ ಏನೇನಿರುತ್ತೋ ಆ ಅವರ್ಗೀಯ ವ್ಯಂಜನಗಳು ಏನಾದರೂ ಬಂದರೆ, ಅಂದರೆ ಯಾವ್ದಾದ್ರು ಅಕ್ಷರ ಆದ ಮೇಲೆ ಅವರ್ಗೀಯ ವ್ಯಂಜನಗಳೇನಾದರೂ ಬಂದರೆ ಅದನ್ನ ಅಮ್ ಅಂತಾನೆ ಓದಬೇಕು. ಅಂದರೆ ಈ ಮಾನನೇ ಕನ್ಸಿಡರ್ ಮಾಡಬೇಕು ಆ ಅವರ್ಗೀಯ ವ್ಯಂಜನಗಳಿಗೆಲ್ಲದಕ್ಕೂ. ಓಕೆನಾ? ಅರ್ಥ ಆಯ್ತು ಅಂತ ಅನ್ಕೋತೀನಿ ನಿಮಗೆ ನಾನು ಎಕ್ಸ್ಪ್ಲೇನ್ ಮಾಡಿರೋದು. ಇದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕೇಳಿ, ಅಥವಾ ನನಗೂ ಗೊತ್ತಿಲ್ಲ ಇದು ಇದೇ ಇದು ಇದೇ ಕರೆಕ್ಟು ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಎಲ್ಲ ಅಕ್ಷರಗಳಿಗೂ ಈ ನಾನೇನು ಹೇಳಿದೆ ಲಾಜಿಕ್ಕು ಅದು ಮ್ಯಾಚ್ ಆಗುತ್ತೆ. ಸೊ ಇದೇ ಕರೆಕ್ಟು ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಇದ್ರಲ್ಲಿ ಏನಾದ್ರು ತಪ್ಪು ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ, ಅಥವಾ ಯಾವ್ದಾದ್ರು ಅಕ್ಷ ಯಾವ್ದಾದ್ರು ಪದಗಳು ನಾನು ಹೇಳಿದ್ ನಾನು ಹೇಳ್ಕೊಟ್ಟಿದ್ದ ಲಾಜಿಕ್ಕು ಯಾವ್ದಾದ್ರು ಪದಗಳಿಗೆ ಮ್ಯಾಚ್ ಆಗ್ತಿಲ್ಲ ಅಂತ ಗೊತ್ತಾದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಗೊತ್ತಾಗುತ್ತೆ, ಬೇರೆಯವ್ರಿಗೂ ಗೊತ್ತಾಗ್ಲಿ, ಮತ್ತೆ ಅದಕ್ಕೆ ರೀಸನ್ ಹುಡ್ಕೋಣ. ಸೊ ನೋಡಿದ್ರಲ್ವಾ, ಯಾವ್ದಾದ್ರು ಪದ ಆಗಿರ್ಲಿ, ವರ್ಗೀಯ ವ್ಯಂಜನಗಳು ಆ ಸೊನ್ನೆ ಆದ್ಮೇಲೆ ವರ್ಗೀಯ ವ್ಯಂಜನಗಳಿದ್ರೆ ಹಿಂಗ್ ಓದ್ಬೇಕು, ಅವರ್ಗೀಯ ವ್ಯಂಜನಗಳಿದ್ರೆ ಹೆಂಗ್ ಓದ್ಬೇಕು, ಇಷ್ಟನ್ನು ಹೇಳಿದೀನಿ. ಸ್ವರಗಳಂತೂ ಬರಲ್ಲ ಸೊನ್ನೆ ಆದ್ಮೇಲೆ. ಸೊ ಇಷ್ಟು ನನ್ ನನಗ್ ಗೊತ್ತಿರೋ ಅಂಥದ್ದು ಹೇಳಿದೀನಿ. ನಿಮ್ಗೇನಾದ್ರೂ ಸ್ವರಗಳು ಬರೋ ತರ ಪದಗಳೇನಾದ್ರು ಇದೆ ಅಂತ ನಿಮ್ಗೆ ಗೊತ್ತಾದ್ರೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ತರ ನಾನು ಏನೇನು ಲಾಜಿಕ್ ಕೇಳಿದೆ, ಯಾವ್ಯಾವ ಅಕ್ಷರ ಬಂದ್ರೆ ಹೆಂಗ್ ಓದ್ಬೇಕು ಅಂತ ಹೇಳಿದೆ. ಸೊ ಆ ಥರ ಓದ್ದಿರೋ ಪದಗಳೇನಾದ್ರು ಇದೆಯಾ ನನಗಂತೂ ಗೊತ್ತಿಲ್ಲ, ನನಗೂ ನನಗಂತೂ ಇಷ್ಟು ವರ್ಷದವರೆಗೂ ಸಿಕ್ಕಿಲ್ಲ ಆ ಪ- ಅಂತ ಪದಗಳು. ಆ ಥರ ಪದಗಳೇನಾದ್ರು ಇದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ನನಗೂ ಗೊತ್ತಾಗುತ್ತೆ, ಅದೇ ಥರ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಸೊ ನಾನು ಇಷ್ಟೊತ್ತು ಹೇಳಿದ್ರಲ್ಲಿ ಏನಾದ್ರು ಒಂದು ತಪ್ಪಿದ್ರೆ ಆ, ಅದನ್ನು ಕೂಡ ತಿಳಿಸಿ, ಆ, ತಿದ್ಕೊಳ್ಳೋಣ. ಸೊ ಈ ಒಂದು ವಿಷಯ ತುಂಬಾ ಜನಕ್ಕೆ ಗೊತ್ತಿರಲ್ಲ ಕಾರಣಗಳು. ಆ, ಮತ್ತೆ ಮಕ್ಳುಗಳು ಕೇಳಿದಾಗ್ಲೂ ಕೂಡ ಸುಮ್ಮನೆ ಹಿಂಗೆ ಓದಬೇಕು ಓದು ಅಂದ್ಬಿಟ್ಟು ಸುಮ್ಮನೆ ಇರ್ಸಿರ್ತೀವಿ. ಸೊ ನಾನು ಹೇಳೋದೇನಂದ್ರೆ ಆ, ಈ ಕಾರಣನ ಆ, ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಗಿಲ್ಲ ಅಂದ್ರೆ ಕೇಳಿ, ಕಮೆಂಟಲ್ಲಿ ಡಿಸ್ಕಸ್ ಮಾಡಿ. ಮತ್ತೆ ಓದಬೇಕಾದ್ರೆ ಇದನ್ನು ಮೈಂಡಲ್ಲಿ ಇಟ್ಕೊಂಡು ಓದೋಣ, ಬೇರೆಯವ್ರಿಗೂ ಕೂಡ ತಿಳಿಸೋಣ. ಸೊ ಇದರಿಂದ ಎಲ್ರಿಗೂ ಕೂಡ ಕಾರಣ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಸೊ ಈ ವಿಡಿಯೋನ ಈ ವಿಡಿಯೋ ಇಷ್ಟ ಆಗಿದ್ರೆ, ನಿಮ್ಗೆಲ್ರಿಗೂ ಅರ್ಥ ಆಗಿದ್ರೆ, ಉಪಯೋಗ ಆಗಿದ್ರೆ ದಯವಿಟ್ಟು ಆ, ನಿಮ್ಮ ಸುತ್ತಮುತ್ತ ಅಂದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಇದ್ರ ಅರ್ಥ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಝೀರೋ ಸಂತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವಿಡಿಯೋಗಳು, ಉಪಯೋಗ ಬರೋ ವಿಡಿಯೋಗಳನ್ನ ಮಾಡ್ತಿರ್ತೀನಿ. Thank you, ಮತ್ತೆ ಸಿಗೋಣ.